ನೋಡು, ಪಾರ್ಕ್ನ್ಯಾಗ ನಾಷ್ಟಾ ಮಾಡ್ತಾನೆ ಅಂದು ಕಿಸ್ ಮಾಡಕ್ಕೆ ಹೋದ್ರೆ ಈಗ ಬೇಡ ಮಂದಿ ಅದಾರ ಅಂದಿ. ಅಲ್ಲಿ ನೋಡು, ಊಟ ಮಾಡ್ಕೊಂಡು ಹೋಗ್ರಿ, ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ರಿ ಅಂತ ಮೈಕ್ನ್ಯಾಗ ಕೂಗಿ ಹೇಳ್ತಿದ್ದಾಳ. ದೋಸ್ತ, ಇವತ್ತು ನನ್ನ ಫಸ್ಟ್ ನೈಟ್. ಹೆಣ್ಣಿನ ಮನಿದ್ದ ಗಾದಿ ಬರ್ತೈತಿ, ಗಾದಿ ಅಳಿಸ್ಕೋಬೇಕು ನೋಡ್ಲೆ.
ಅದು ಸರಿ, ಅಷ್ಟೊಂದು ಖರ್ಚು ಮಾಡಿ ಮದುವೆ ಮಾಡಿರ್ತೀರಿ, ಅದೊಂದು ಗಾದಿಗೇನು ಬರ ಇತ್ತ ನಿಮ್ಮ ಮನ್ಯಾಗ?
ಅದು ಹಂಗಲ್ಲಲೇ, ಕೆಳಗೆ ಮಕ್ಕಂಡರಿಗೆ ನೋವು ಆಗಬಾರ್ದಂತ ಕೆಳಗಿನವ್ರು ಕೊಡ್ತಾರ ಅದನ್ನ. ಹೆಣ್ಣಿನ ಮನೆಯವ್ರ ಅಂದ್ರೆ ಕೆಳಗಿನ ಮನೆಯವ್ರಲ್ಲನ, ನಾವು ಗಂಡಿನ ಮನೆಯವ್ರು. ಎಷ್ಟಾದ್ರೂ ಮೇಲ್ನವ್ರು. ಮೇಲ್ ಅಂದ್ರೆ ಗಂಡು. ಯಾಕೆ ಮಚ್ಚ, ಏನಾಯ್ತ? ಇಲ್ಲಿಗೆ ಯಾಕೆ ಬಂದಿದಿ?
ಹೊಟ್ಟೆ ಹಸುತ್ತ ಎಗ್ ರೈಸ್ ಅಂಗಡಿಗೆ ಹೋಗಿದ್ದೆ. ಅವನು ಅವ್ನು ರೊಕ್ಕ ಕೊಡಕ್ ರೊಕ್ಕನ ಇರ್ಲಿಲ್ಲ. ಅದಕ್ಕೆ ಅವ ಸ್ಕ್ಯಾನ್ ಮಾಡು ಅಂದ, ಅದಕ್ಕೆ ಸ್ಕ್ಯಾನ್ ಮಾಡ್ಸಕ್ ಬಂದನಿ.
ಲೇ ಕಲ್ಯ, ಮಲ್ಯ, ನೀವ್ಯಾಕಲೇ ಓಡ್ಲಿಲ್ಲ ಇಬ್ರು?
ಸರ, ಇರವ ಮೂರಿದ್ದು ರೀ ಕಪ್, ಮತ್ತೆ ಯಾಕೆ ನಾ ಇಬ್ಬರು ಓಡೋದು ಅಂತಂದು ಸುಮ್ಮನೆ ಬಂದಿ ನೋಡಿ ಸರ್.
ಆದ್ರೂ ಕಪ್ ನಮ್ದ ಸರ್.
ಹೆಂಗೋ ಮಗನ?
ನಮ್ದು ಆರ್ ಸಿ ಬಿ, ಅದಕ್ಕೆ ಕಪ್ ನಮ್ದ ರೀ. ಈ ಸಲನು ಕಪ್ ನಮ್ದ ರೀ.
ಜೈ ಆರ್ ಸಿ ಬಿ. ಅನ್ನಂಗ ನಿಮ್ಮಿಬ್ಬರಲ್ಲಿ ಯಾರು ನನ್ನ ರಾತ್ರಿ ರಾಣಿ?
ಯಾಕೆ, ನಿಮಗೆ ಗೊತ್ತಿಲ್ಲನು ತಾಳಿ ಕಟ್ಟಿದ್ದೆ ಯಾರಿಗೆ ಅಂತ?
ಅದು ಕುಡಿದು ಬಿಟ್ಟಿದ್ದೆ ನಿಷೇಧಾಗ, ಯಾರು ಯಾರು ಅಂತಾನೆ ಗೊತ್ತಾಗ್ತಿಲ್ಲ.
ಮತ್ತು ರಾತ್ರಿ ಎಲ್ಲೆಲ್ಲಾರ ಇಟ್ಬಿಟ್ಟಿರಿ.
ದುಡ್ಯಾಕ ಏನಾಗೈತೆ ನಿಮ್ಗೆ? ದಂಡ ಪಿಂಡ ಕುಂತಿರಲ್ಲ. ಕೈ ಕೆಸರಾದ್ರೆ ಬಾಯಿ ಮೊಸರು ಗಾಡಿ ಕೇಳಿಲ್ವಾ? ಯಾಕೆ ಮಕ್ಕಳಕ್ಕ? ಮಚ್ಚ, ಎಲ್ಲಿದ್ದಿ ಮಚ್ಚ? ನಾನು ಮಚ್ಚ, ಗೊತ್ತಾಗಲಿಲ್ಲ ಯಾರಂತ?
ಹಾ, ಹೇಳ್ ಮಚ್ಚ, ಗೊತ್ತಾತ್ ಹೇಳ.
ಅದ ನೀ ಹೇಳಿದ್ದಲ್ಲ, ಆ ಕನ್ಯೆ ನೋಡಕ ಡಾಕ್ಟರ್ ಬಂದಾರಂತ, ಮತ್ ನೀ ಮಾಡ್ಕಿಂತ ಇಲ್ಲ ಹೇಳು.
ಹಾ, ಡಾಕ್ಟರ್ ಬಂದಾರ? ಏನಾಗಿತ್ತು ಅವ್ರಿಗೆ?
ನೋಡ, ನಿಮ್ಮಕ್ಕ ನಂಗೆ ದೃಷ್ಟಿ ಬಟ್ಟಿಟ್ಕೋರಿ, ದೃಷ್ಟಿ ಆಕೈತಿ ಅಂದ್ಲು. ನಾನು ಬ್ಯಾಡ್ರಿ, ದೇವ್ರು ನಮ್ಗೆ ಹುಡ್ತಾನ, ದೃಷ್ಟಿ ಆಗ್ಬಾರ್ದಂತನ ಒಂದು ಮೆಣ್ಸಿಕಾಯಿ ಎರಡು ಲಿಂಬೆ ಹಣ್ಣು ಕಟ್ಟಿ ಕಳ್ಸ್ಯಾನ ಅಂದೆ. ಹನಿಮೂನಿಗೆ ಹೊಂಟಾಗಿದೆಲ್ಲ ಯಾಕೆ? ಬಟ್ಟೆಲ್ಲ ಇರಲ್ಲ ಅಂಥದ್ರಾಗಿದೆ, ಬಟ್ ಬೇಕಾ?
ಅದು ಸರಿ ಅನ್ನಿ.
ಮಮ್ಮಿ, ಈ ಫಸ್ಟ್ ನೈಟ್ಗೆ ಹಾಲು ಯಾಕೆ ಒಯ್ಬೇಕು?
ಹೆಪ್ಪ ತರಾಕ. ಅಳಿಯಂದ್ರು ಹೆಪ್ಪ ಕೊಡ್ತಾರ, ನೀ ತಗೊಂಡು ಗಪ್ನ ಮಕ್ಕಂಬಿಡು.
ಮಾಮ ಹೊಡಿಬೇಡ.
ಕಿಸಿ ಒಮ್ಮೆ ತೆಗೆದ ಒಳ ಹೊಕ್ಕಲಿ ಬಿಡು ಹೋಗುದ. ಕುಲು ಕುಲು ಕುಲುಕುತ್ತಾವ ಹಾಲಿನ ಗಿಂಡಿ, ಕುಣಿ ಕುಣಿ ಕುಣಿಯುತ್ತಾವ ಮುಕುಳಿ ಕುಂಡಿ. ಮಾಮ ಒಡಿ ಬಗ್ಗಿಸಿ ಒಮ್ಮೆ ತೆಗೆದ ಒಳ ಹೊಕ್ಕಲಿ ಬಿಡು ಹೋಗುದ. ನಿನ್ನ ತುಟಿಗೆ ತುಟಿಯ ನೊತ್ತಿ ಮುತ್ತಿಡುವಾಸೆ ನನಗ, ಹೇಳು ಗೆಳತಿ ಯಾವ ಆಸೆ ನಿನಗ. ಮಾಮ ಒಡಿ ಬಗ್ಗಿಸಿ ಒಮ್ಮೆ ತೆಗೆದ ಒಳ ಹೊಕ್ಕಲಿ ಬಿಡು ಹೋಗುದ. ಮಸ್ತ ಮಾಡತೀಯ ಮಾಮ, ಸೊಂಟ ಗಟ್ಟಿ ಹಿಡ್ಕೊಂಡು ನನ್ನ ಹೊಟ್ಟೆ ಹಿಡ್ಕೊಂಡು.
ಹಾಲಿನ ಗಿಂಡಿ ಎರಡು ಗುಂಡಿ ಕೊಟ್ಟು ನೀ ನೋಡ.
ಬಗ್ಗಿಸಿ ಮಾಡ ಮಾಮ, ಒಳ ನುಗ್ಗಿಸಿ ಮಾಡ ಮಾಮ, ಮಸ್ತ ಮಾಡತೀನಿ ಮಾಮ. ಹಲೋ ಹಾಯ್, ನಾನು ನಿಮ್ಮ ಮ್ಯಾಳಿಗೆ ಮನೆ ಬಸ್ಯ ಮಾತಾಡ್ತಾ ಇರೋದು. ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಾನೀಗ ಹೇಳ್ತಾ ಇದ್ದೀನಿ ನಿಮ್ಮೂರಿನ ಹಾಡು, ಕೇಳ್ತಾ ಇರಿ, ನಗ್ತಾ ಇರಿ, ನಗ್ತಾ ಇರಿ. ಬುಧವಾರ ಸಂತ್ಯಾಗ ನಾನಿನ್ನ ಚಿಂತ್ಯಾಗ, ಬುಧವಾರ ಸಂತ್ಯಾಗ ನಾನಿನ್ನ ಚಿಂತ್ಯಾಗ, ಕಾಯಿಪಲ್ಲೆ ಆರಿಸ್ತಾ ಕುಂತಿದ್ದೆ, ಕಾಯಿಪಲ್ಲೆ ಆರಿಸ್ತಾ ಕುಂತಿದ್ದೆ. ಏನೇನೋ ಚಿಂತ್ಯಾಗ, ಯಾವ್ಯಾವ್ದೋ ಚಿಂತ್ಯಾಗ, ಎದುರಿಗಿದ್ದವನ್ನ ಒದ್ದಿದ್ದೆ. ಅಲ್ಲ, ನನಗೊಂದು ಡೌಟ್.
ಏನದು?
ನೀ ಬಗಲಾಗರ ಕೆಬರ್ಕ್ಯಾ, ಮುಕ್ಕಳಾಗರ ಕೆಬರ್ಕ್ಯಾ, ಮೂಗಿಗೆ ಯಾಕದು ಕೈ ಒಯ್ಯೋದು?
ದೋಸ್ತ, ಎಲ್ಲೆಲ್ಲಿ ಹುಡ್ಕೋದಲೇ ನಿನ್ನ?
ಯಾಕೆ ಮಚ್ಚ, ಏನಾರ ಸುದ್ದಿ?
ಹ್ಞೂ ಮಚ್ಚ, ನಾಡಿದ್ದು ನನ್ನ ನನ್ನ ಹೆಂಡತಿ ಮದುವೆ, ತಪ್ಪಿಸ್ತಾ ಬರ್ಬೇಕು.
ಏನ್ ಬಿಡ ದೋಸ್ತ, ಮದ್ವೆ ಕರಿತೀರಿ, ಸಹ ಕುಟುಂಬ ಸಮೇತ ಬರ್ರಿ ಅಂತಂದು, ಅದ ಫಸ್ಟ್ ನೈಟ್ಗೆ ಒಬ್ರನ್ನ ಕರೆಯಲ್ಲ.
ಯಾಕ ಹಳೆ ಅಂದ್ರೆ ಒಂಥರ ಅದಾರಲ್ಲ, ಏನಂತ ಬೇ ಅವ್ರಿಗೆ?
ಅವ್ರಿಗೆ ನಾಷ್ಟ ಬೇಕಂತ.
ಮಾಡಿಕೊಡೋದಲ್ವಾ? ಬೇಕಾದಷ್ಟು ಸಂತಿ ತಂದನಿ, ಉಪ್ಪಿಟ್ಟು ದೋಸೆನ ಮಾಡಿಕೊಡು.
ಅಯ್ಯೋ, ಅವ್ರು ಕೇಳ್ತಾ ಇರೋದೇ ಬೇರೆಪ್ಪ.
ಅಂಥದ್ದೇನು ಕೇಳ್ಯಾರ?
ಎರಡು ಇಡ್ಲಿ ಒಂದು ವಡ ಬೇಕಂತ.
ತಂದು ಕೊಡೋದಲ್ವಾ? ನಾ ಈಗಲೇ ಹೋಟೆಲ್ಗೆ ಹೋಗಿ ತಂದು ಕೊಡ್ತೇನೆ ಬಿಡು.
ಆದಲ್ಲಂತಪ್ಪ.
ಮತ್ತೆ?
ಮ್ಯಾಗಿನ ಎರಡು ಇಡ್ಲಿ, ಕೆಳಗಲ್ದೊಂದು ವಡ ಬೇಕಂತ.
ಏಯ್, ಎಂತಾಕಿದೀಯಾ ನೀನು? ನಮ್ಮಿಬ್ಬರಿಗೆ ಬೇರೆ ಹಾಸು ಅಂತಂದ್ರೆ ನನ್ನ ಹಾಸಿಗೆ ಬೇರೆ, ನಿನ್ನ ಹಾಸಿಗೆ ಬೇರೆ ಹಾಸಿಗೆ ಅಲ್ಲ, ಗೊತ್ತಾಗಲ್ಲ ನಿಂಗೆ?
ನಂಗೇನ್ ಗೊತ್ತ್ರಿ, ನೀವು ಬೇರೆ ಹಾಸ್ರಿ ಅಂದ್ರೆ ಹಾಸಿನಪ್ಪ.
ನಾ ಏನ ಮ್ಯಾಚ್ ಫಿಕ್ಸ್ ಮಾಡ್ಕೊಂಡು ಸಿಕ್ಸ್ ಹೊಡೆದ್ರಾತಂತ ಬಂದಿದ್ದೆ.
ಈಗ ಅದಕ್ಕೆ ಕಾಲ್ ಬಿತ್ತು ಹೌದಲ್ಲ?
ಇಳ್ದೆ ಇನ್ನೇನು ಮಾಡಿತ್ತು? ರಾತ್ರಿ ಕದ್ದು ಕದ್ದು ಬರ್ತಾನಿ, ಎದ್ದೆದ್ದು ಬಾ, ಗುದ್ದಿ ಗುದ್ದಿ ಮಕ್ಕಳನ್ನ, ಸರಿನಾ?
ಮಗ ಅಳ್ತಾ ಇದೆ, ಮಲಿ ಕೊಡ.
ಸಾಕು ಬಿಡ್ರಿ, ರಾತ್ರಿ ಎಲ್ಲ ನಿಮಗೆ, ಮುಂಜಾನೆಲ್ಲ ಅವನಿಗೆ ಕೊಟ್ಟು ಕೊಟ್ಟು ನನ್ನ ಮಲಿ ಅನ್ನೋದು ತಿಗಳದೆಲೆ ಆಗೈತಿ.
ಲೇ ಬಸ್ಯ, ನಿಮ್ಮಪ್ಪ ಯಾಕ ಬೈತಾ ಇದ್ನಲ್ಲ ನಮ್ಗೆ? ಯಾಕಲೇ, ಏನ್ ಮಾಡಿ ಅಂತ ನಾವು? ಅಲ್ರಿ ಟೀಚರ, ಇರೋ ಮೂರು ಪ್ರೈಜ್ಗೆ ನಾಲ್ಕು ನಾಲ್ಕು ಐದೈದು ಮಂದಿ ಯಾಕೆ ಓಡಿಸ್ತೀರಿ ನೀವು? ಅದನ್ನ ಕೇಳ್ತಾ ಇದ್ದ ನಮ್ಮಪ್ಪ.
ಮೂರು ಮಂದಿ ಬಂದ್ರ ಹರಿದ ಹತ್ತಿ ಬಿತ್ತು ಹೋಕತಿ. ಹೆಂಗ್ ತಡ್ಕೊಳ್ಳಿ? ಒಬ್ಬೊಬ್ರ ಬರ್ರಿ.
ಎದಕ್ಕ?
ಪಟ್ಯಾಗ ಹೋಗಿ ಹಾಡಾಕ.
ಬ್ಯಾಟು ಬಾಲ್ ಆಡಾಕ.
ಕುಂಡಿ ಕುಣಿತ ನೋಡಾಕ. ಹೌದಲ್ಲ ನಾ ಹೇಳಿದ್ದೆ? ಸರಿ ಐತೆ?